ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಖಂಡಿತ ಲೈಕ್ ಮಾಡಿ, ಹಾಗೆ ಚಾನಲಿಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ಬುಧವಾರದ ಸಂಚಿಕೆಯಲ್ಲಿ ಸೀತಾ ಮತ್ತು ಸಿಹಿ ಇಬ್ಬರೂ ಸಹ ಶ್ರೀರಾಮ್ ಮನೆಗೆ ಬರ್ತಾರೆ. ಅಂದರೆ ದೇಸಾಯ ಕುಟುಂಬ ದೇಸಾಯಿ ಮನೆಗೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ರಾಮ್ ಸೀತಾ ಮತ್ತು ಸಿಹಿಯನ್ನು ಹಾಯ್ ಅಂತ ಹೇಳಿ welcome ಮಾಡಿ ಒಳ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಸಾ ಸೀತಾ ಹಾಯ್ ಅಂತ ಹೇಳ್ತಾಳೆ, ಸಿಹಿ ಪುಟ್ಟನೂ ಸಹ ಹಾಯ್ ಫ್ರೆಂಡ್ ಅಂತ ಹೇಳ್ತಾಳೆ. ಅದನ್ನು ಭಾರ್ಗವಿ ಹೀಗೆ ನೋಡ್ತಾ ಇರ್ತಾಳೆ ಗುರುಗುಟ್ಕೊಂಡು. ಆ ಒಂದು ಸಂದರ್ಭದಲ್ಲಿ ಸೀತಾ ಮತ್ತು ಸಿಹಿಗೆ ಸಾಧನ ಜ್ಯೂಸನ್ನು ಕೊಡ್ತಾರೆ. ಸೀತಾ ಹಾಗೆ ಕೂತ್ಕೊಂಡಿರ್ತಾಳೆ. ಆಗ ಸಿಹಿ ಜ್ಯೂಸ್ ಕುಡಿತಾ ಇದ್ದವಳು ಸಡನ್ನಾಗಿ ಅವಳಿಗೆ ಭಾರ್ಗವಿ ಅವರ ಮನೆಗೆ ಅಂದರೆ ಸೀತಾ ವಠಾರಕ್ಕೆ ಬಂದಂಥ ಒಂದು ನೆನಪು ಬರುತ್ತೆ. ಅವತ್ತು ನೀವು ನಮ್ಮ ವಠಾರಕ್ಕೆ ಬಂದಿದ್ರಿ ಅಲ್ವಾ, ನಾನು ಮತ್ತು ನಮ್ಮ ಫ್ರೆಂಡ್ಸು ಬಡ್ಡಿ ಬಂಗಾರಮ್ಮನ ಆಟ ಆಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ನಾನು ನಿಮ್ಮನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ. ಆದರೆ ನೀವು ಇದ್ದಕ್ಕಿದ್ದಂಗೆ ಯಾರಿಗೂ ಹೇಳದೆ ಕೇಳದೆ ಯಾಕೆ ಹಾಗೆ ಹೋಗಿಬಿಟ್ರಿ ಅಂತ ಕೇಳ್ತಾಳೆ. ಅದನ್ನು ಆ ಮಾತನ್ನು ಸಿಹಿ ಭಾರ್ಗವಿಗೆ ಕೇಳಿದಾಗ ಭಾರ್ಗವಿಗೆ ಆ ಮಾತಿಗೆ ಏನು ಉತ್ತರ ಕೊಡಬೇಕಂತ ಗೊತ್ತಾಗದೆ ಹಾಗೆ ನಿಂತಿರಿಸ್ತಾಳೆ ತಳಮಳ ಅಂತ ಅಂದ್ಕೊಂಡು. ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ವಿಶ್ವ ಮತ್ತು ಸಾಧನ ಇಬ್ಬರೂ ಸಹ ಹಾಗೆ ನೋಡ್ತಾ ಇರ್ತಾರೆ. ಆಗ ರಾಮ್, ನೀವು ಯಾವಾಗ ಹೋಗಿದ್ರಿ ಚಿಕ್ಕಿ ಸೀತಾ ಮನೆ ಹತ್ರ, ನೀವು ವಠಾರಕ್ಕೆ ಯಾವಾಗ ಹೋಗಿದ್ರಿ ಅಂತ ಕೇಳ್ತಾನೆ. ಆಗ ಭಾರ್ಗವಿ ಅವನ ಮಾತಿಗೂ ಸಹ ಏನೂ ಉತ್ತರ ಕೊಟ್ಟಿರೋದಿಲ್ಲ. ಯಾಕೆ ಮಾತಾಡ್ತಾ ಇಲ್ಲ ನೀವು, ಅವತ್ತು ಬಂದಿದ್ರಿ ಅಲ್ಲ ನಮ್ಮ ವಠಾರಕ್ಕೆ, ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ ನಿಮ್ಮನ್ನು ಅಂತ ಹೇಳಿದಾಗ ಸೀತಾ ಸಹ ಸಡನ್ನಾಗಿ ಶಾಕಿಂದ ನೋಡ್ತಾ ಇರ್ತಾಳೆ. ಆ ಪುಟ್ಟ ಹುಡುಗಿಯ ಮಾತಿಗೆ ಉತ್ತರ ಕೊಡೋಕ್ಕಾಗದೆ ಭಾರ್ಗವಿ ತಡವಡಿಸ್ತಿರೋದನ್ನು ಮನಸ್ಸಿನಲ್ಲಿಯೇ ನಗ್ತಾ ನಗ್ತಾ ವಿಶ್ವ ಕನ್ನಡಕವನ್ನು ತೆಗೆದು ಒಂದು ಸತಿ ಆ ಪುಟ್ಟ ಮುಖವನ್ನು ಅಂದರೆ ಸಿಹಿಯ ಮುಖವನ್ನು ನೋಡ್ತಾನೆ, ಇನ್ನೊಂದು ಸತಿ ಭಾರ್ಗವಿಯ ಮುಖವನ್ನು ನೋಡು ನೋಡಿ ಮನಸ್ಸಿನಲ್ಲಿ ಸಂತೋಷವನ್ನು ಪಡ್ತಿರ್ತಾನೆ. ಯಾಕಂತಂದರೆ ಅವಳ ಬುದ್ಧಿ ಎಲ್ಲನ ವಿಶ್ವನಿಗೆ ಚೆನ್ನಾಗೇ ಗೊತ್ತಿರುತ್ತೆ. ಅವನ ಹೆಂಡತಿ ಬುದ್ಧಿ ಏನನ್ನೋದು ಅವ್ರ ಗಂಡುಗಳಿಗೆ ಚೆನ್ನಾಗಿ ಗೊತ್ತೇ ಇದ್ದೇ ಇರುತ್ತಲ್ಲ. ಹಾಗಾಗಿ ಇನ್ನು ಮುಂದೆ ಸಿಹಿಯ ಒಂದು ಮಾತುಗಳಿಗೆ ಈ ಭಾರ್ಗವಿ ಹೇಗೆ ಉತ್ತರವನ್ನು ಕೊಡ್ತಾಳೆ, ಸಿಹಿಯ ಮಾತುಗಳು ಭಾರ್ಗವಿಗೆ ಬಿಸಿ ತುಪ್ಪ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಏನೆಲ್ಲ ಆಗುತ್ತೆ ಧಾರಾವಾಹಿಯಲ್ಲಿ ಅನ್ನುವ ಒಂದು ರೋಚಕ ಮಾಹಿತಿಯನ್ನು ನಾನು ನನ್ನ ಚಾನಲ್ನಲ್ಲಿ ಟಿ ವಿಗಿಂತ ಮುಂಚೆನೇ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ ಎಲ್ಲ ಮಾಹಿತಿ ನಿಮಗೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ಇದ್ದರೆ ನೀವು ಖಂಡಿತ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಲೇಬೇಡಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.